ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ.
95 ಅಲ್ಲಿ ಶ್ರಮ ಪಟ್ಟಿದ್ದು.
30 ವರ್ಷ ಆಯ್ತು.
30 ವರ್ಷ. ಇವತ್ತಿಗೂ ನಾವು ಸಿಪಾಯಿ ಹೆಸರು ಹೇಳ್ತಾರೆ ಎಲ್ಲರೂ. ಸ್ಟಾರ್ಟ್ ಕ್ಯಾಮ್ರಾ ಆಕ್ಷನ್ ಅನ್ನೋಕೆ ಮುಂಚೆನೆ ಹಂಗೆಲ್ಲ ಅನ್ನೋನು. ನಮಗೆ ಎತ್ತರಿಕೆ ಏನಪ್ಪ ಇದು ಸ್ವಾಮಿ, ಮೂರು ದಿನ ನಾವು ಹೊಡೆದು ಹೊಡೆದು ಬಿಸಾಕ್ಬಿಟ್ಟ, ನಮ್ಮ ರಿಯಲ್ ಆಗಿ ಕೆಚ್ಚಾಕ್ಬಿಟ್ಟ. ರವಿ ಸರ್ ಅಂತೂ ನೋಡ್ಬಿಟ್ಟು ಏ ರಿಯಲ್ ಆಗಿ ಹೊಡೆದಾಡ್ತಾರೆ, ಚೆನ್ನಾಗೈತೆ ತೆಗಿರೋ. ಆಮೇಲೆ ಊಟನೂ ಅಷ್ಟೇ, ರಾಜರ ಊಟ ಅವ್ರ ಶೂಟಿಂಗ್ ಸೆಟ್ಟಲ್ಲಿ. ಬೆಳಗ್ಗೆ ನಾಷ್ಟ ಒಂದು 10 ವೆರೈಟಿ, ಮಧ್ಯಾಹ್ನ ಊಟ ಒಂದು 10 ವೆರೈಟಿ, ಏನು ಅದಿಲ್ಲದೆ ಏನು ನಾನ್ ವೆಜ್. ಒಂದು ದಿನ ಬಂದಿದ್ದ ಫುಡ್ ಇನ್ನೊಂದು ದಿನ ಬರ್ತಾ ಇರಲಿಲ್ಲ. ಡ್ಯಾಡಿ ಬ್ಯಾಸ್ಕೆಟ್ I shoot ಅಂತ ಗನ್ ಎತ್ಕೊಂಡು ಅವ್ನ ಕೈಗೆ, ರಿಯಲ್ ಗನ್ನು. ಅವಾಗೆಲ್ಲ ಅವ್ರಂತೂ ಏನ ಕೃಷ್ಣಪ್ಪ ಲೇ, ಅವಳನ್ನ ಯಾಕೋ ನೋಡಕ್ಕೋದೆ ಲೇ, ಸುಮ್ಮನೆ ನಿಂತ್ಕೊಳಕ್ಕಿಲ್ಲ ಏನೋ ಅಂತ, ಆಯಮ್ಮನ ಬಿಕ್ನಿ ಹಾಕೊಂಬಂದು ನನ್ನ ಕೈ ತಡೆಯೋಕ್ಕಾಗಿಲ್ಲ ಅಂತ ನಾವು ಅವ್ರು ನೆನ್ಸ್ಕೊಂಡಾಗೆಲ್ಲ ಕರ್ದು ಕರ್ದು ದುಡ್ಡು ಕೊಡ್ತಾರೆ ರವಿ ಸರ್. ಸುಮ್ಮನೆ ಒಂದು ಅರ್ಧವ್ರ ಕೆಲಸ ಮಾಡ್ರೆ ಒಂದು 10,000 15,000 ಸುಮ್ಮನೆ ಹಂಗೆ ತಗೊಂಡೋಗ ಅಂದ್ಬಿಡು ಆ ಥರ.
ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ.
ಅಣ್ಣವ್ರು ಒಂದು ಸಲ ಹೇಳಿದರು ಜಗ್ಗೇಶ್ ಮನೆ ಗೃಹ ಪ್ರವೇಶದಲ್ಲಿ, ಹಿಂಗೆ ಸೆಕೆಂಡ್ ಕೊಟ್ಟಿದ್ರು, ಒಂದು 5 ನಿಮಿಷ ನಮಗೂ ಅವ್ರಿಗೂ ಹ್ಯಾಂಡ್ ರೆಸ್ಲಿಂಗು, ಅಣ್ಣವ್ರಿಗೂ ನಮಗೂ ಹಿಂಗೆ ಹಿಡ್ಕೊಂಡಿದ್ರು, ನಾನು ಹಿಂಗೆ ಹಿಡ್ಕೊಂಡಿದ್ದೆ. ಎಷ್ಟೊಟ್ಟು ಅವ್ರಿಗೇನು ಶಕ್ತಿ ಅಣ್ಣವ್ರಿಗೆ, ಅಬ್ಬಬ್ಬಬ್ಬ, ಓ ಮೈ ಗಾಡ್, ಆ ಪವರು ಆ ವಯಸ್ಸಲ್ಲಿ ಹಿಡ್ಕೊಂಡಿದ್ರು. ನನಗೆ ಯಾಕೋ ಒಂಥರ ಆಗೋಯ್ತು. ಜಗ್ಗೇಶ್ ಗೃಹಪ್ರವೇಶ ಅವರೇ ಎಲ್ಲ ನಿಂತ್ಕೊಂಡವ್ರೆ ಅಲ್ಲಿ, ಎಲ್ಲ ನೋಡ್ತಾವ್ರೆ.
ನೋಡ್ತಾರಲ್ಲ,
ಅಶೋಕು ಅವರು ಎಲ್ಲ ನೋಡ್ತಾವ್ರೆ, ಏನಪ್ಪ ಒಳ್ಳೆ ಸೀನ್ ಇದು. ಸಣ್ಣ ಕೈ ಬಿಟ್ಬಿಟ್ಟು ಕಾಲು ನಮಸ್ಕಾರ ಮಾಡ್ಕೊಂಬಿಟ್ಟೆ. ಅಣ್ಣ, ನೀವು ಶಕ್ತಿನ ಹೊರಗಡೆ ಬೆಳೆಸ್ತೀರಿ, ನಾವು ಶಕ್ತಿನ ಒಳಗೊಳಗೆ ಒಳಗೊಳಗೆ ಬೆಳೆಸ್ತೀರಿ ಅಂತ. ಅವ್ರ ಶಕ್ತಿನ ಇಲ್ಲಿ ಬೆಳೆಸ್ತಾ ಇದ್ರು ಅಣ್ಣವರು, ಅಂತರಂಗದ ಶಕ್ತಿ. ಅವ್ರೇನು ಬಾಡಿ ಬಿಲ್ಡ್ರ ಅಣ್ಣವರು, ಇಲ್ಲ ಬ್ರೇಕ್ ಡ್ಯಾನ್ಸರ್ಗಳ, ಇಲ್ಲ ಏನಾದ್ರು ದೊಡ್ಡ ದೊಡ್ಡ ಸಾಧನೆಗಳು ಮಾಡೋರು ಹೇಳಿ? ಅವರೆಲ್ಲ ಅಂತರಂಗದ ಅಂಥ ಪವರ್ ಇತ್ತು. ಅವ್ರು ನೋಡ್ರಿ ನಿಂತವ್ರ ಕಾಲು ನಮಸ್ಕಾರ ಮಾಡೋರು, ಅವನ ಶಕ್ತಿ ಇತ್ತು ಅವ್ರೊಳಗಡೆ, ಅಣ್ಣವ್ರೊಳಗಡೆ. ಆಮೇಲೆ ರಜನಿಕಾಂತು ಅಷ್ಟೇ, ಅಣ್ಣ ಎಲ್ಲರೂ ಬಂದು ಬಂದು ನಿಮ್ಗೆ ನಮಸ್ಕಾರ ಮಾಡ್ತಾರೆ, ಅವ್ರು ನನಗೆಲ್ಲ ನಮಸ್ಕಾರ ಮಾಡ್ತಾರೋದು ನನ್ನ ಒಳಗಡೆ ಇರೋ ಸರಸ್ವತಿ ದೇವಿಗೆ ಅನ್ನೋರು. ಎಲ್ಲರೂ ಬಂದು ನಮಸ್ಕಾರ ಮಾಡ್ತಾವ್ರೆ ರಜನಿಕಾಂತು, ಇಷ್ಟೊಂದು ರೆಸ್ಪೆಕ್ಟ್, ಇಷ್ಟೊಂದು ಗೌರವ ಅಣ್ಣ ನಿಮಗೆ. ನನಗಲ್ಲ, ನನ್ನ ಒಳಗಡೆ ಇರೋ ಸರಸ್ವತಿಗೆ ನನಗೆಲ್ಲ ಮಾಡ್ತಾರೋದು. ಅಂದರೆ ನನಗೆ ನಾನು ಅನ್ನೋದು ಇರಲಿಲ್ಲ ಟೋಟ್ಲಿ ಅವ್ರಿಗೆ. ನನ್ನ ಒಳಗಡೆ ಇರೋ ದೇವ್ರ ನಮಸ್ಕಾರ ಮಾಡೋರು ಎಲ್ಲ ಒಂದು ಆ ಥರ ಒಂದಿದು ಒಂದು ಡಿಫ್ರೆಂಟು ಫಿಲಾಸಫಿಕಲ್ ಮೈಂಡ್ ಇತ್ತು ಅವ್ರೊಳಗಡೆ. ಅಂಥವ್ರ ಜೊತೆ ಒಡನಾಟ, ಅಣ್ಣವ್ರ ಜೊತೆ ಅವ್ರು ತುಂಬ ಮಾತಾಡೋರು. ಅಣ್ಣವರು ನನ್ನ ಜೊತೆಯಲ್ಲಿ ಭಾಳ ಕ್ಲೋಸ್ಲಿ, ಕಷ್ಟ, ಅಯ್ಯೋ ಭಾಳ ಭಾಳ ವಿಷಯಗಳು ಶೇರ್ ಮಾಡ್ಕೊಳೋರು.
ಹೌದಾ?
ಅವ್ರು ತುಂಬ ಕೆಲವು ರಾಜಕೀಯ ವಿಷಯಗಳೆಲ್ಲ ಹೇಳ್ಬಿಟ್ಟು ಅದೆಲ್ಲ ನಂಗೆ ಹೇಳೋಕ್ಕೆ ಇಷ್ಟ ಆಗಲ್ಲ, it will become in controversy ಅಂತ. ಅವ್ರು ಭಾಳ ತಮಾಷೆಗಳವರು ಕೆಲವು ವಿಷಯಗಳು. ಆಮೇಲೆ ಹಳೆವು ಒಂದು ಸಲ ಹೆಂಗೆ ಮಾತಾಡ್ತಾ ಮಾತಾಡ್ತಾ, ನಿಮ್ಗೆ ಗೊತ್ತೇನ್ರಿ ನಮ್ಮ ಕಾಲದಲ್ಲಿ ಈ ನಾಯಿ ಕಚ್ಚಿದ್ರೆ 4 ಆಣಿ ನಾಣ್ಯ ಇಡೋರ್ ಕಾಲಿಗೆ, ಅದಕ್ಕೋಸ್ಕರ ನಾನು ಈ ನಾಯಿ ಕೈಲಿ ಕಚ್ಚಿಸ್ಕೊತಾ ಇದ್ದೆ.
ನಾಲ್ಕಾಣಿ ಕಾಸು ಕೊಡು.
ನಾಲ್ಕಾಣಿ ಕಾಯಿಗೋಸ್ಕರ. ಆ ನಾಯಿ ಮಲಗಿದ್ರೆ ಹೋಗ್ಬಿಟ್ಟು ಒದೆಯನಿ ಒದೆಯನಿ ನಾನೇ ಒದ್ದು ಒದ್ದ ತಕ್ಷಣ ಅದು ಕಚ್ಬಿಡೋದು ನಾಯಿ ನನ್ನ. ಕಚ್ಚಿದ ತಕ್ಷಣ ಅಯ್ಯಯ್ಯೋ ಅಮ್ಮ, ಅಯ್ಯೋ ನಾಯಿ ಕಚ್ಬಿಡ್ತು ಅಮ್ಮ ಅಂತ ಹೋಗೇನಿ. ಅಲ್ಲಿ ನೋಡ್ರೆ ನಮ್ಮ ಇವರು ಅಯ್ಯೋ ನಾಯಿ ಕಚ್ಬಿಡ್ತೇನೋ ಬಾರೋ ಇಲ್ಲ ಅಂತ ಹೇಳೋದು, ಯಾವುದೋ ಸೊಪ್ಪು ಇಕ್ಬಿಟ್ಟು ನಾಲ್ಕಾಣಿ ಇಕ್ಬಿಟ್ಟು ಸುತ್ತೋರು. ಆಮೇಲೆ ಅವ್ರು ಆ ಕಡೆ ಹೋಗಿದ ತಕ್ಷಣ ಕಿತ್ತಾಕ್ಬಿಟ್ಟು ನಾಲ್ಕಾಣಿ ಹೋಗಿ ತಿಂಡಿಗಳು ತಗೊಂಡು ತಿಂದೀನಿ.
ಆ
ನಾಲ್ಕಾಣಿಗೋಸ್ಕರ ಹಂಗೆ ಕಚ್ಚಿಸ್ಕೊಂಡೇನ್ರಿ ಅಂತ ಇಂಥವರೇ ಹೇಳೋರು. ಆಮೇಲೆ ಬಾಲಕೃಷ್ಣ ವಿಷಯ, ಬಾಲಣ್ಣವ್ರ ವಿಷಯ, ಬಾಲಣ್ಣವರು ಇಟ್ಟು ಆಡ್ತಾನೇ ಇರೋರು, ಸೋಲ್ತಾನೆ ಇರೋರು, ಏನು ಎಲ್ಲ ಸೋತು ಬಿಡೋರು.
ಬಾಲಣ್ಣವರು
ಅಕಸ್ಮಾತಾಗಿ ಒಂದು 5 ರೂಪಾಯಿ ಗೆಲ್ಲೋರು. 5 ರೂಪಾಯಿ ಗೆದ್ದೆ, 5 ರೂಪಾಯಿ ಗೆದ್ದೆ, 5 ರೂಪಾಯಿ ಗೆದ್ದೆ ಅಂತ ಎಲ್ಲರಿಗೂ ಜೋರಾಗಿ ಕೂಗಿ ಹೇಳೋರು.
ಎಲ್ಲ ಕಳ್ಕೊಂಡು
ಎಲ್ಲ ಬರೀ 5 ರೂಪಾಯಿ ಗೆದ್ದಾಗ ಮಾತ್ರ ನಾನು 5 ರೂಪಾಯಿ ಗೆದ್ದು ಬಿಟ್ಟೆ ಅಂತ ಎಲ್ಲರಿಗೂ ಪಬ್ಲಿಸಿಟಿ ಜೋರಾಗಿ ಬಾಲಣ್ಣವ್ರು ಇಂಥವ್ರೇ ಹೇಳೋರು. ನಗ್ದು ನಗ್ದು ಸಾಕಾಗೋದು ಅಣ್ಣವ್ರ ಬಗ್ಗೆ. ಇದನ್ನು ಒಂದು ತಮಾಷೆ ಮಾಡ್ಕೊಂಡೇ ಇರೋರು, ಏನಾದ್ರು ಒಂದು ಹೇಳೋರು ಅವರು ವಿಷಯ, ಹಳೆ ವಿಷಯಗಳು, ತಮಾಷೆ ವಿಷಯಗಳು. ಬಟ್ ಏನಾನ ಅದು ಇದು ಕಾಂಟ್ರವರ್ಸಿ ಬಂದರೆ ಮೆಲ್ಲಗೆ ಗೆದ್ದು ಬಿಡೋರು. ನಾವು ಜಗ್ಗೇಶ್ ಅಂತ ಕುತ್ಕೊಂಡು ಜೀವನ ಚೈತ್ರ ವಿಷಯ ಬಂತು. ಅಣ್ಣ ಜೀವನ ಚೈತ್ರ ಕೇಬಲ್ಗಳೆಲ್ಲ ಹಾಕ್ಬಿಟ್ಟವ್ರೆ, ಟಿವಿಲೆಲ್ಲ ಬಂದ್ಬಿಡ್ತೀವಿ, ಥಿಯೇಟ್ರಲ್ಲಿ ಎಲ್ಲಿ ಅಂತ ಓಡ್ತೈತೆ ಅನ್ನೋ ಥರ ಹೇಳ್ಬಿಟ್ರು ಅವರು ಜಗ್ಗೇಶು.
ಜಗ್ಗೇಶ್.
ಹೌದಣ್ಣ, ನಾನು ನೋಡಿದೆ ನಿನ್ನೆ ಲೋಕಲ್ ಚಾನಲಲ್ಲಿ ಜೀವನ ಚೈತ್ರ ಹಾಕ್ಬಿಟ್ಟವ್ರಣ್ಣ, ಇನ್ನೆಲ್ಲಣ್ಣ ಥಿಯೇಟ್ರಲ್ಲಿ ಅಂದರೆ ತುಂಬ ಕೆಲಸ ಇದೆ. ಮೆಲ್ಲಿಗೆ ಎದ್ಬಿಟ್ಟು ಕಾಯ್ತಾವ್ರೆ ಅಂತ ಮೆಲ್ಲ ಅಷ್ಟೇ.
ರೈಟ್, ಅವರು ಕಾಂಟ್ರವರ್ಸಿ ನಂಗೆ ಯಾಕೆ ಅಂತ ಅದು ಯಾರೋ ನೋಡ್ಕೊಳ್ಳೋರು ನೋಡ್ಕೋತಾರೆ.
ಒಂದು ದಿನಕ್ಕೂ ಸಿಕ್ಕಾಕೊಳಲ್ಲ. ಯಾರೋ ಪ್ರೆಸ್ ರಿಪೋರ್ಟ್ರ್ ಬಂದ್ಬಿಟ್ಟು ಅಣ್ಣ ಅದು ಆ ಪಿಕ್ಚರ್ ಅಷ್ಟು ಕೋಟಿ ಲಾಭ ಬಂತು ಅಂತ ಹಂಗೆಲ್ಲ ಕೇಳಿದ್ರೆ ನನಗೆ ವ್ಯಾಪಾರದ ಜ್ಞಾನನೇ ಇಲ್ಲ ರೀ.
ಅಣ್ಣ ಇದೆ
ಹಿಂಗೆ ಸ್ಟ್ರೈಟ್ ಹೇಳ್ಬಿಡೋರು. ನಮ್ಗೆ ವ್ಯಾಪಾರ ಜ್ಞಾನ ಎಲ್ಲ ಬುದ್ಧಿ ಇಲ್ದವ್ರು ನಾವು ಅಂದ್ಬಿಟ್ಟು ಹೋಗ್ಬಿಡೋರು. ಅವರು ಮೈಕ್ ಇಟ್ಕೊಂಡ್ರು ಅವ್ರು,
ಯಾಕನ್ನ ಕೇಳಿದೆ ಪ್ರಶ್ನೆ.
ಯಾಕೆ ಒಂಥರ ಇವು ಭಾಳ ಒಂದು ಕಲ್ತ್ಕೊಂಡ್ರಿ ಅಣ್ಣವ್ರ ಹತ್ರ ಭಾಳ. ಆಮೇಲೆ ಕೆಲವೊಂದು ವಿಷಯಗಳು ಹೇಳೋರು ಅವರು. ಏನು ದೇವ್ರ ಪೂಜೆ ಅಣ್ಣ, ದೇವ್ರ ಪೂಜೆ ಸಿಕ್ಕಾಪಟ್ಟೆ ಮಾಡ್ತಾನೆ ಅಣ್ಣ ಅಂದರೆ ಯಾವ್ದು ದೇವ್ರ ಪೂಜೆ, ಯಾರಿಗೂ ನೋವು ಕೊಡಬಾರ್ದು, ತಾನೂ ನೋಯ್ಬಾರ್ದು, ಅದೇ ರೀತಿ ದೇವ್ರ ಪೂಜೆ ಅನ್ನೋರು
To be good and do good.
ಅಷ್ಟೇ. ಇಲ್ಲ ಅಣ್ಣವ್ರ ಬೈ ನಾವು ಕಲ್ಲ ಕೇಳಿದೆ, ಯಾರಿಗೂ ನೋವು ಕೊಡಬಾರ್ದು, ನಾವು ನೋವು ತಿನ್ನಬಾರ್ದು, ಅದೇ ರೀತಿ ದೇವ್ರ ಪೂಜೆ. ಹಿಂಗೆ ಅವ್ರ ಮಾತುಗಳು ನಮ್ಮ ಪಕ್ಕದಲ್ಲೇ ಕುತ್ಕೊಂಡು ಕೇಳಿಸ್ಕೊಂಡು ಕುಂತೀರಿ ರೀ, ಏನಪ್ಪ ಇದು ಏನಪ್ಪ ಇದು. ಭಾಳ ದೊಡ್ಡ ಎಕ್ಸ್ಪೀರಿಯನ್ಸ್ ಅಣ್ಣವ್ರ ಜೊತೆಯಲ್ಲಿ. ಆ ಮಾತುಗಳು, ಅವ್ರ ಮಾತಿನ ತೂಕ ಭಾಳ ದೊಡ್ಡ ಇದು, ಭಾಳ ನಾಲೆಜು ಬಂತು. ಆಚೆ ಕಡೆ ಬಂದು ನಾನು ಎಲ್ಲರಿಗೂ ಹೇಳ್ಕೊ, ಹಿಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ, ಹೌದಪ್ಪ ಹೌದಪ್ಪ, ದೇವ್ರು ಇಲ್ಲೇ ಅವನ, ಏ ಹೌದಪ್ಪ ನಿನ್ನೊಳಗೆ ಅವನೇ ದೇವರು.
ಈ ಥರ ಭಾಳ ದೊಡ್ಡ ನಾಲೆಜು ಅಣ್ಣವರಿಂದ ನಮಗೆ ಪಾಸಾಗಿದ್ದು. ಆಮೇಲೆ ಯಾವಾಗಲೂ ನಗುನಗ್ತಾ ಇರೋರು, ಸಂತೋಷ ಅನ್ನೋದು ತುಂಬಿರೋ ಅಣ್ಣವ್ರು ಇರೋ ಕಡೆ ನಗು ಸಂತೋಷ, ನಗು ಸಂತೋಷ, ಎಲ್ಲ ನಗ್ದು ನಗ್ದು ಬಿಡೋರು, ಅವರು ನಗಿಯೋರು ಅಣ್ಣವರು. ಏನು ಹ್ಯೂಮರಸ್ಸು, ಏನು ಎಂತೂಸಿಯಾಸಮ್ಮು. ಯಾರು ಫೀಲಿಂಗಲ್ಲಿ ಕುತ್ಕೊಂಡಿದೆ ಏಕೆ 70, 80, 90 ವರ್ಷ ಚಿಕ್ಕ ಮಗು ಥರ ಕುಣಿತಾ ಇರಬೇಕು ಹುಮ್ಮಸ್ಸಿನಿಂದ ಅನ್ನೋರು. ಹಂಗನ್ನೋರು. 70, 80 ವಯಸ್ಸ ಮುದುಕಾದ್ರೂ ಹುಮ್ಮಸ್ಸಿನಿಂದ ಕುಣಿಬೇಕಂತೆ ನಾವು ಸಂತೋಷಕ್ಕೆ. ಹುಮ್ಮಸ್ಸು, ಆ ಹುಮ್ಮಸ್ಸನ್ನ ಕಳ್ಕೊಬಾರ್ದಂತೆ ಇದು ಹೇಳೋರು ಅಣ್ಣವ್ರು ಯಾವಾಗಲೂ. ಅದಕ್ಕೆ ನಾವು ಇವತ್ತು ಹುಮ್ಮಸ್ಸು ಕಳ್ಕೊಂಡಿಲ್ಲ ಸರ್. ಆ ಖುಷಿ ಕ್ರಿಯೇಟ್ ಮಾಡ್ಕೊತೀವಿ, ಯಾಕೆ ಕಳ್ಕೋಬೇಕು? ಲೂಸಿಂಗ್ ಎಂಥೂಸಿಯಾಸಮ್ ವರ್ಸ್ಟ್ ಬ್ಯಾಂಕ್ರಪ್ಟ್ ಅಂತ ಒಂದು ಪ್ರಾವರ್ಬ್ ಓದಿದೆ ಒಂದು ಕಡೆ. ಲೂಸಿಂಗ್ ಎಂಥೂಸಿಯಾಸಮ್ ವರ್ಸ್ಟ್ ಬ್ಯಾಂಕ್ರಪ್ಟ್ ಅಂತ.
ಅಂದರೆ ಉತ್ಸಾಹ ಕಳ್ಕೊಳ್ಳೋದೇ ಅತ್ಯಂತ ದೊಡ್ಡ ದಿವಾಳಿತನ,
ದಿವಾಳಿ ವರ್ಸ್ಟ್ ವೇಸ್ಟ್ ಅವ್ನು ಉತ್ಸಾಹ ಕಳ್ಕೊಂಬಿಟ್ರೆ ಲೈಫ್ ಹೋಯ್ತು, ಲೈಫೇ ಹೋಯ್ತು ಅವನು.
ಅದೇ ದೊಡ್ಡ ಲಾಸು ಅಂತ. ಅಯ್ಯಯ್ಯೋ, ಎಂಥ ಮಾತು ಸರ್.
ಅದೊಂದು ಎಂಥೂಸಿಯಾಸಮ್ ಲೂಸ್ ಮಾಡ್ಕೋಬಾರ್ದು ಲೈಫಲ್ಲಿ. You are fight ಮಾಡ್ತೀಯ, ಆ್ಯಕ್ಟ್ ಮಾಡ್ತೀಯ, ಡ್ಯಾನ್ಸ್ ಮಾಡ್ತೀಯ, ಲವ್ ಲವ್ ಮಾಡೋ ಕೆಲಸ ಮಾಡು, ಉತ್ಸಾಹದಿಂದ ಇರು, ಹುಮ್ಮಸ್ಸಿನಿಂದ ಇರು. ಏನು ಇಲ್ಲ ಥರ ಏನೂ ಇಲ್ಲಪ್ಪ
ಅಯ್ಯೋ, ಏನಿದೆ ನಮ್ಮ ಲೈಫಲ್ಲಿ,
ಹಂಗನ್ಬಿಟ್ರೆ ಅಯ್ಯೋ ಭಗವಂತ ಏನಪ್ಪ ಇವರು,
ಹಂಗೆ ಆಗೋದು.
ಅಷ್ಟೇ ಕತೆ ಮುಗೀತೊಂದು. ಹಾಗಿರಬಾರ್ದು. You should all ನಂಗೆ ಸಂತೋಷ ಬೇಕಾಗಿ ಚಿಕ್ಕ ಮಕ್ಕಳ ಜೊತೆ ಇರಿ ಸರ್. ನಾನು ಅಲ್ಲೇ ಹುಡ್ಕೋ ಸಂತೋಷ. ನಾನಂತೂ ಈ ಚಿಕ್ಕ ಚಿಕ್ಕ ಹುಡುಗರುಗಳು ಇರ್ತಾರೆ, ಆಟ ಆಡ್ತಾ ಇರ್ತಾರೆ, ಬಾಲ್ಗಳಾಟ ಎಗರೋದು, ಖುಷಿ, ಬ್ಯಾಟ್ ಆಡೋದು, ಓಡೋದು, ಇಡೋದು, ನೋಡ್ಕೊಂಡು ಕೂತ್ಕೊಂಡು ನಾನು ಎಂಜಾಯ್ ಮಾಡ್ತಾ ಇರ್ತೀನಿ. ಈ ಸಂತೋಷನ ನಾನು ಅಲ್ಲೇ ನೋಡೋದು. ಈ ಬೇರೆ ಯಾರನ್ನಾರು ನೋಡಿ ಒಂದೊಂದು ಫಿಟ್ಟಿಂಗ್ಗಳು ಒಬ್ಬೊಬ್ರಿಗೂ, ಒಬ್ಬ ಆ ಚಿಂತೆ, ಒಬ್ಬ ಈ ಚಿಂತೆ, ಆ ನೋವು, ದುಡ್ಡಿಲ್ಲ, ಕೆಲಸ ಇಲ್ಲ, ಸಂಪಾದನೆ ಇಲ್ಲ, ಅವನ ಹೆಂಡತಿ ಓಡೋಗ್ಬಿಟ್ಲು,
IPL ಗೆದ್ದುಬಿಟ್ರು, ಸೋತ್ಬಿಟ್ರು, ಬೆಟ್ಟಿಂಗು.
ಇದೇ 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 ಬರೀ ಚಿಂತೆಗಳು. ಈ ಮಕ್ಕಳಲ್ಲಿ ನೀವು ಸಂತೋಷ ನೋಡ್ಬೋದು. ಆ ನಂದು ತಲೆಯಲ್ಲೇ ಕೆಡ್ಸ್ಕೊಳಲ್ಲ ಈ ಮಕ್ಕಳು. ಅಂಥ ಕಡೆ ನಾನು ಸಂತೋಷ ಹುಡುಕ್ತೀನಿ. ನಾನು ಅಂಥ ಕಡೆ ಹೋಗಿ ಕುತ್ಕೊಂಡ್ಬಿಡ್ತೀನಿ. ಈ ದೊಡ್ಡವ್ರ ಮಧ್ಯದಲ್ಲಿ ಕುತ್ಕೊಳಲ್ಲ. ಬರೀ ವ್ಯಾಪಾರ, ಬರೀ ಬಿಸ್ನೆಸ್ ಮೈಂಡ್ ಅವ್ರದ್ದು. ಅದು ಇದು ಬರೀ ವ್ಯಾಪಾರಗಳಲ್ಲಿ ತಲೆ ಒಳಗೆ ಹುಳ ಬಿಡ್ತಾ ಇರ್ತಾರೆ, ಡಿಸೈನ್ ಡಿಸೈನ್ ಹುಳಗಳು ಎದ್ದೋಗ್ಬಿಡೋದು. ಅಯ್ಯೋ ಇದು ಯಾವುದಪ್ಪ ಇದು, ಸುಮ್ಮನೆ ನಮ್ಮದೇ 108 ಐತೆ, ಇವನು ಯಾವನ ಪಕ್ಕದಾಗ ಕುತ್ಕೊಂಡು ಮಕ್ಕಳ ಜೊತೆ ಕುತ್ಕೊಂಡು ಸಂತೋಷ ಅನ್ಭವಿಸ್ತೀನಿ. ಮಕ್ಕಳು ಬನ್ನಿ ಅಂಕಲ್ ನೀವು ಆಟ ಆಡಿರೋ, ಹೋಗಿ ಸ್ವಲ್ಪ ಆಟ ಆಡ್ಬಿಟ್ಟಿದ್ರು ಮಕ್ಕಳ ಜೊತೆ ಸಂತೋಷವಾಗಿ ಆನಂದವಾಗಿ. ಅಲ್ಲಿ ಸಂತೋಷ ಸಂತೋಷ ಮಕ್ಕಳ ಹತ್ರ ಇದೆ. ಇನ್ನೆಲ್ಲೂ ಇಲ್ಲ. ನಾನು ನನಗೆಲ್ಲ ದೊಡ್ಡವರು ಬರೀ ಕರ್ಮಕಾಂಡನೇ. ಇದು ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ ಲೈಫಲ್ಲಿ. ಈ ಥರ ಲೈಫ್ ಲೀಡ್ ಮಾಡ್ಕೊಂಡು ಬಂದ್ರಿ, ಪಿಕ್ಚರ್ಗಳ ಮೇಲೆ ಪಿಕ್ಚರ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು.
ರವಿ ಸರು ಅವರೂ ಅಷ್ಟೇ.
ರವಿ ಸರ್ ಯಾವ್ದು ಫಸ್ಟ್ ಪಿಕ್ಚರ್ ಮಾಡಿದ್ ನೀವು?
ಫಸ್ಟು ಸಿಪಾಯಿನೇ.
ಓ ಹೌದಾ?
ಹೌದು.
ಅದು ಮುಂದೆ ರವಿ ಸರ್ ವರ್ಕ್ ಮಾಡಿಲ್ಲ ನೀವು?
ನಾವು ಎಲ್ಲೂ ಹುಡ್ಕೊಂಡು ಹೋಗೋದಿಲ್ಲ, ಯಾರು ಇದು ಮಾಡೋಲ್ಲ.
ಹ್ಞೂ.
ನಮ್ಮ ಸಿಸ್ಟಮ್ ಸರ್, ನಾನು ಎಲ್ಲೂ ಹುಡ್ಕೊಂಡು ಹೋಗಲ್ಲ, ಯಾರನ್ನೂ ಯಾರು ಕೇಳಲ್ಲ. ನಮ್ಮ ಕೆಲಸ ಅಂತದ್ದು. ಕೆಲಸ ಕೊಟ್ಟರೆ ಮಾತ್ರ ಕೆಲಸ ಮಾಡೋಲ್ಲ. ಟೆರಿ ಹುಲಿ ಹುಲಿ ಕೆಲಸ ಮಾಡೋ ನುಗ್ಗುಬಿಟ್ಟ ಅಂದರೆ ರವಿ ಸರ್ ಮುಂದೆ ನಿಂತ್ಕೊಂಡ್ರೆ ರವಿ ಸರ್ನೇ ಗುರಾಯಿಸ್ಬಿಡ್ಯಾರ ನಾವು. ಆ ಥರ ಕೆಲಸ ಮಾಡೋದ್ರಲ್ಲಿ ಒಂದು ವರ್ಕ್ಮ್ಯಾನ್ಶಿಪ್ ಅಂದರೆ ಆ ಥರ. ನನಗೆ ಕೆಲಸ ಮುಗಿದ ಮೇಲೆ ಮಾಮೂಲಿ ಏನು ಗೌರವ ಕೊಡಬೇಕೋ ಕೊಟ್ಬಿಟ್ಟು, ಅಣ್ಣ ಕೆಲಸ ಮುಗೀತಣ್ಣ, ಮಗ ಚೆನ್ನಾಗಿ ಮಾಡಿದ್ಯಾ ಹೋಗು ಅಂತ. ಈ ಥರ ಸಿಪಾಯಿಯಲ್ಲಿ ನಮಗೆ ಮೀಟ್ ಮಾಡಿದ್ರು ಒಂದು 20 ಜನ ಬಾಡಿ ಬಿಲ್ಡರ್ಗಳ ಮಧ್ಯೆ. ಆವಾಗ ಫೈಟ್ ಮಾಸ್ಟರ್ ಇದ್ದರು ಎಲ್ಲ.
ಅವ್ರು ಕರೆದ್ರ ನಿನ್ನ?
ಅವರು ಇವ್ರು ಫೈಟ್ ಮಾಸ್ಟರ್ ನಾನು ಕರ್ಕೊಂಡೋಗಿದ್ದಿದ್ದು. ಅವ್ರು ಆಲ್ರೆಡಿ ನನ್ನ ಬಗ್ಗೆ ಹೇಳಿದರು, ಯಾರೋ ಒಳ್ಳೆ ಪೈಲ್ವಾನ್ ಯಾರು ಇಲ್ವೇನೋ ಈ ಕುಸ್ತಿ ಫೈಟ್ಗೆ ಅಂತ ಅವ್ರು ರವಿಚಂದ್ರನು ಅವ್ರಿಗೆ ಹೇಳಿದ್ರು. ಆ ಫೈಟ್ ಮಾಸ್ಟರ್ ಎಕ್ಸ್ಪೈರ್ ಆಗ್ಬಿಟ್ರು ಅವರು, ಈಗಿಲ್ಲ, ಅದಕ್ಕೆ ಅವ್ರ ವಿಷಯ ಮಾತಾಡೋಲ್ಲ, ಎಕ್ಸ್ಪೈರ್ ಆಗಿದ್ದಾರೆ ಅವರು. ಹಾಗಾಗಿ ಬಾ ರಾವೇಣನ್ ಕರ್ಕೊಂಡೋದ್ರು. ಕರ್ಕೊಂಡೋಗ್ಬಿಟ್ಟು ಏನು ರವಿ ಸರ್ ನೋಡಿದ ತಕ್ಷಣ ಏನೋ ಬಾಡಿ ಬಿಲ್ಡ್ರು, ಇವನ್ ಮೇಲೆ ಹಾಕು, ಇವ್ನ ಮೇಲೆ ಹಾಕು, ಇವ್ನು ವೇಣು ನನ್ನ ಮೇಲೆ ಹಾಕು, ಸೋಲೋ ಫಿಕ್ಸ್ ಅಲ್ಲೇ ಅಷ್ಟೇ, ಫಿಕ್ಸ್ ಅಲ್ಲೇ, ಹಾಂ ಫಿಕ್ಸ್ ಹಾಕು ಅಷ್ಟೇ.
ಓ ಹಿಂಗ ಡಿಸೈನ್, ಇವ್ ನಾನು ಮೇಲೆ ಹಾಕು, ಅವ್ನು ಮೇಲೆ ಹಾಕು, ನನ್ನ ಮೇಲೆ ಹಾಕು.
ಸ್ಟಾರ್ಟ್ ಆಯಿತು ಫೈಟು. ಏನೇನು ಮಾಡ್ತೀಯ ಮಾಡೋ ಅಂದರು. ಹೋಗಿ ಬಂದು ಎಲ್ ಫಾರಮ್ ಒಂದು ಎರಡು ಶಾಟ್ ಮಾಡಿದೆ ಸ್ಟಾರ್ಟಿಂಗ್ ಫೈಟಿಗೆ ನೋಡಿ. ಒಂದು ಬಂದ ತಕ್ಷಣ ಹಿಂಗೆ ಎಗ್ರಿ ಹಿಂಗೆ ಎಲ್ ಫಾರಮಲ್ಲಿ ಡನ್ ಅಂತ ಹೊಡಿತೀನಿ ಅವನು, ಎರಡು ಕಾಲು ಮೇಲೆ ಎತ್ಕೊಂಡು. ಅಲ್ಲಿಂದ ಸ್ಟಾರ್ಟ್ ಆಯಿತು ಫೈಟು. ಇನ್ನೂ ಏನೇನು ಮಾಡ್ತೀಯ ಅವನು, ಹಿಂಗೆ ಮಾಡಿದೆ, ಇನ್ನೂ ಏನೇನು ಮಾಡ್ತೀಯ ಹೈ, ಅವ್ನು ಏನೇನು ಮಾಡ್ತೀಯ ಎಲ್ಲ ಮಾಡಿಸ್ಬಿಡೋಗು, ಒಂದೇ ಮಾತು. ಆಮೇಲೆ 2 ದಿನ ಫೈಟ್ ಆಯಿತು, 3 ದಿನ ಫೈಟ್ ಆಯಿತು.
ಯಾವುದು ಅಖಾಡದಲ್ಲ ಬಸ್ಸಲ್ಲ? ಅಖಾಡದಲ್ಲೇ
ಅಖಾಡದಲ್ಲೇ 3 ದಿನ ಆಯಿತು, 4 ದಿನ ಆಯಿತು. ಬಂದರು ರವಿ ಸರ್, ಏನೋ ಅಣ್ಣ ಇಲ್ಲ ಅಣ್ಣ, ಇನ್ನು ಸ್ವಲ್ಪ ಒಂದು 2 ಅವರ್ ಮುಗಿಸ್ಬಿಡ್ತೀಯಲ್ಲ, ಇದೆಲ್ಲ ಬೇಡ, ಚೆನ್ನಾಗಿ ಮಾಡು, ಇನ್ನು 2 ದಿನ ಪರವಾಗಿಲ್ಲ
ಏನ
ಹಿಂಗೆ ಅಂದ್ಬಿಟ್ಟವ್ರು. ಒಂದೇ ಮಾತು, ಅವ್ನು ಫೈಟ್ ಮಾಡಿ ಅಣ್ಣ ಇನ್ನೊಂದು 2 ಅವರ್ ಮುಗಿಸ್ಬಿಡ್ತೀನಿ ಅಣ್ಣ, ಇನ್ನೊಂದು 2 ಚೆನ್ನಾಗಿ ಬರ್ಬೇಕಷ್ಟೇ, ಇನ್ನು 2-3 ದಿನ ಮುಲ್ಲಾಜಿನ ಮಾಡು, ಅದೇನು ಮಾಡ್ತೀಯ ಮಾಡಿಸಿ, ಎಲ್ಲ ಮಾಡಿಸು, ಚೆನ್ನಾಗಿ ಮಾಡ್ಬೇಕಷ್ಟೇ. ಇವ್ನು 2 ಅವರ್ ಹೇಳೋರು ಇನ್ನೂ 2 ದಿನ ಮಾಡು ಅಂತ ಇವ್ರು ಹೇಳ್ಬಿಡೋದು.
ಬೇಸಿಕ್ಲಿ ಏನಾಗುತ್ತೆ, ಈ ಪ್ರೊಡ್ಯೂಸರ್ಸ್ ಅಥವಾ ಡೈರೆಕ್ಟರ್ಸ್ ಬೇಗ ಮುಗಿಸಯ್ಯ, ದುಡ್ಡು ಹೋಗುತ್ತೆ, ಕಾಲ್ ಶೀಟ್ ಆಗುತ್ತೆ ಅಂತ.
ಖಂಡಿತವಾಗ್ಲೂ ಟೆನ್ಷನ್ನು. ಒಂದು ಶಾರ್ಟ್ ಲೇಟ್ ಆದರೆ, ಒಂದು ಫಿಲಿಮ್ ವೇಸ್ಟ್ ಆದರೆ, ದೋಸೆ ತಿನ್ನಮ್ಮ, ಫಿಲಿಮ್ ತಿನ್ಬೇಡ, ಬೇಕಾದ್ರೆ ಎಕ್ಸ್ಟ್ರಾ ದೋಸೆಗೆ ಹಾಕ್ಸ್ಕೊಡ್ತೀನಿ, ಸಿರಿ ಫಿಲಿಮ್ಗಳು ತಿನ್ಬೇಡ ಇಲ್ಲಿ ಅನ್ನೋರು. ಒಂದು ಶಾರ್ಟ್ ಎಕ್ಸ್ಟ್ರಾ ಆಗ್ಬಿಟ್ರೆ, ಒನ್ ಟೇಕ್ ಓಕೆ ಆಗ್ಬಿಟ್ರೆ, ಒನ್ ಟೇಕ್ ಓಕೆ ಆದರೆ ಫಿಲಿಮ್ ಹೋಯ್ತು, ಫಿಲಿಮ್ ಕಾಸ್ಟ್ ಇಷ್ಟು, ಟೈಮ್ ಹೋಯ್ತು, ಹಿಂಗೆ ಲೆಕ್ಕಾಚಾರಗಳು ಬೇರೆಯವರು. ಬಟ್ ರವಿ ಸರ್ ಹಿಂಗಿಲ್ಲ, ಮಾಡೋ ಮಾಡೋ ಮಾಡೋ, ಏನು 8ರಿಂದ 9 ಜನ ಬರೀ ಬೀಳೋದು ಹೇಳೋದು, ಬೀಳೋದು ಹೇಳೋದು, ಹಿಂಗೆ ಬೀಳು ಹಂಗೆ ಬೀಳು, ಅಲ್ಲೆಗರು ಇಲ್ಲೆಗರು, ಬೀಳೋದು ಹೇಳೋದು, ಸಾಕಾಗೋಗ್ಬಿಟ್ಟಿತ್ತು ನಮಗಂತೂ. ಏನಯ್ಯ ಡೈಲಾಗಿಲ್ಲ, ಬರೋದು ದಿನ ಬೆಳಗ್ಗೆ ನಾಷ್ಟ ಮಾಡಿದ ತಕ್ಷಣ ಬೇಡ ಎಗ್ರಿ ಬೀಳು ಅನ್ನೋದು. ಹೋಗ್ತೇನೆ ಏನು ಸಾಕಾಗೋ ತಿರುಗಿ ಏನು ಒಂದು ಸಲ ಬಿದ್ದರೆ ಪರವಾಗಿಲ್ಲ, ಬೆಳಗ್ಗಿಂದ ಸಾಯಂಕಾಲ ಗಂಟೆ ಬೀಳೋದು ಹೇಳೋದು ಬೀಳೋದು ಹೇಳೋದು.
ಇಡ್ಲಿ ತಿನ್ನೋ ಆರು.
ಏನು ಮಾಡೋಣ, ಮಧ್ಯಾಹ್ನ ಊಟ ತಿನ್ನೋಕ್ಕೂ ಬೇಜಾರು, ತಿರುಗಿ ಊಟ ತಿಂದ ತಕ್ಷಣ ಎಗರಿ ಬೆಗರಿ ಡೈ ಹೊಡಿಬೇಕು. ಈ ಥರ ಆಗ್ಬಿಟ್ಟಿತ್ತು ಕಥೆಯಲ್ಲಿ. ಅಯ್ಯೋ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಆಗೋಯ್ತು ಸರ್ ಫೈಟ್ಗೆ. ನಿಜವಾಗ್ಲೂ ಯಾವಾಗ ಬಿಡುಗಡೆ ಆಗುತ್ತಪ್ಪ ಭಗವಾನ್, ನಾವು ಎಂತೆಂಥ ಸೋಲೋ ಫೈಟ್ ಮಾಡಿ ಏನಪ್ಪ. ಅವನಂತೂ ರವಿ ಬಾಡಿ ಬಿಲ್ಡರ್ ರವಿ ಅಂತೂ ತಲೆ ಮೇಲೆ ಹಿಂಗೆ ಬಟ್ಟೆ ಹಾಕೊಂಡು ಹಿಂಗೆ ಕುತ್ಕೊಂಬಿಟ್ಟೆ ಹಿಂಗೆ.
ಯಾರ? ಜಿಮ್ ರವಿ?
ಜಿಮ್ ರವಿ ತಲೆ ಮೇಲೆ ಹಿಂಗೆ ಬಟ್ಟೆ ಹಾಕೊಂಬಿಟ್ಟು ಹಿಂಗೆ ಟವಲ್ ಹಾಕೊಂಬಿಟ್ಟು ಹಿಂಗೆ ಕುತ್ಕೊಂಬಿಟ್ಟೆ ಹಿಂಗೆ.
ಹಾಂ,
ಅಯ್ಯೋ ಸಿನಿಮಾ ಅಂದ್ರೆ ನಾನು ಏನೋ ಅಂದ್ಕೊಂಡಿದ್ದೇವೇನೋ ಇದು ಹಿಂಗಂದ ಅವನು ರವಿ. ಸಿನಿಮಾ ಅಂದ್ರೆ ನಾನು ಏನೋ ಅಂದ್ಕೊಂಡಿದ್ದೆ, ಇದು ಏನಪ್ಪ ಇದು ಅಪ್ಪ ಭಗವಂತ ಅಂತ ಹೇಳಿ ಅದೇ ಟೈಮ್ ಬಾಡಿನೂ ಸಣ್ಣ ಆಗ್ಬಿಡ್ತು.
ಹಾರಿ ಹಾರಿ
ಬಾಡಿ ಬಾಡಿ ಜಿಮ್ ಇಲ್ಲ ಏನಿಲ್ಲ, ಜಿಮ್ ಮಾಡಿದ್ರೆ ಮಾತ್ರ ಹಿಂಗೆ ಬರೋದು ಬಾಡಿ ಟೈಟ್ ಆಗೋದು.
ಟೈಟ್ ಟೈಟ್ ಆಗುತ್ತೆ.
ಏನು ಸಣ್ಣಕ್ಕಾಗ್ಬಿಟ್ಟ. ಫೈಟ್ ಮಾಡಿ ಏನಯ್ಯ ಕಂಟಿನ್ಯೂಟಿ ಹೋಗ್ಬಿಡ್ತಲ್ಲಯ್ಯ.
2 ದಿನ ಫೈಟ್ ಮಾಡಕ್ಕೆ
ಏ ಬಾಡಿ ಇಲ್ಲ ಏನಿಲ್ಲ, ಏನು ನಾನು ಬೇರೆ ಬೇರೆ ಯಾರನ್ನೋ ತೋರಿಸ್ತಾರೆ ಅನ್ಕೊಂಬಿಟ್ಟವ್ರು, ಏನಯ್ಯ ಅಯ್ಯೋ ಕಂಟಿನ್ಯೂಟಿ ಇಲ್ಲ.
ಜಿಮ್ ರವಿ ಅವ್ರದ್ದು,
ಜಿಮ್ ರವಿನ ಅವನು ಅಯ್ಯೋ ಫೈಟೇ ರಿಯಲಾಗಿ ಹೊಡೆದು ಬಿಸಾಕ್ಬಿಟ್ಟ ನಮ್ಮನ್ನ. ಮೂರು ದಿನ ನಾವು ಹೊಡೆದು ಹೊಡೆದು ಬಿಸಾಕ್ಬಿಟ್ಟ ನಮ್ಮನ್ನು, ರಿಯಲಾಗಿ ಚೆಚ್ಚಾಕ್ಬಿಟ್ಟ. ಅದಕ್ಕೆ ಮೊದಲು ಫೈಟ್ ಮಾಡೋಕೆ ಮುಂಚೆ ಒಂಥರ ಏಯ್ ಚೆನ್ನಾಗಿ ಮಾಡ್ಬೇಕು ರವಿ, ಚೆನ್ನಾಗಿ ಮಾಡಬೇಕು ಅಂದರೆ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅನ್ನೋಕೆ ಮುಂಚೆನೇ ಅನ್ನೋನು.
ಜಿಮ್ ರವಿ ಅವರು
ಹಾಂ, ನನಗೆ ಏನಪ್ಪ ಇದು, ನಮಗೊಂಥರ ನಮ್ಗೆ ಮಾಮೂಲಿ ಫೈಟರ್ ಬರ್ತೀರಿ ನಿಂತ್ಕೊತೀರಿ ಡಾಕ್ ಡಾಕ್ ಹೊಡಿತೀರಿ ಒಂದು ಲೆಕ್ಕ ಒಂದು ಕಾಮನ್ ನಮಗೆ. ಬಟ್ ಅವನು ಹೊಸ ಹೊಸ ಇದು ಜೋಶು, ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅನ್ನೋಕೆ ಮುಂಚೆನೆ
ಜೋಶು ರೆಡಿ ಇಲ್ಲಿ ಕಿಚ್ಚಾಡ್ತವ್ರೆ.
ಹಂಗೆಲ್ಲ ಅನ್ನೋನು. ನಮಗೆ ಎತ್ತರಿಕೆ ಏನಪ್ಪ ಇದು ಸ್ವಾಮಿ. ಅವ್ರು ಫೈಟ್ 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 ಮಾಸ್ಟರ್ ಇದ್ಕೊಂಡು, ಫೈಟ್ ಮಾಸ್ಟರ್ ಇದ್ಕೊಂಡು ಏ
ಯಾರು
ಏ ಆ ಎಮೋಷನ್ ನಮಗೆ ಹೊಡೆದಾಕ್ಬಿಡೋನು.
ಆ ಜೋಶ್
ಓ ಹೊಡಿಯೋದು ಭಾಳ ರಿಯಲಾಗಿ ಹೊಡೆದು ಬಿಸಾಕ್ಬಿಡೋನು.
ಏಟ್ ಬಿಟ್ಬಿಡೋದು.
ಒರಿಜಿನಲ್ ಏಟ್ಗಳು. ಆ ರವಿ ಸರ್ ಅಂತೂ ನೋಡ್ಬಿಟ್ಟು ಏ ರಿಯಲಾಗಿ ಹೊಡೆದಾಡ್ತಾರೆ ಚೆನ್ನಾಗೈತೆ ತೆಗೀರೋ, ಅವ್ರಿಗೆ ಇನ್ನೂ ಚೆನ್ನಾಗಿ ಒಳಗೆ ತೆಗಿ ಚೆನ್ನಾಗೇ ಒರಿಜಿನಲ್ ಆಗಿ ಹೊಡೆದಾಡ್ತಾರೆ ಇಬ್ರು ತೆಗೀರಿ. ಅವ್ರು ಇದ್ದಿದ್ದು ಜೋಶು ಫೈಟ್ ಚೆನ್ನಾಗಿ ಬರಲಿ ಅಂತ ಒಳ ಚೆನ್ನಾಗಿ ಕೆಲಸ ಅಂತೂ ಚೆನ್ನಾಗಿ ತೆಗೆದ್ರು. ಆ ಶ್ರಮ ಪಟ್ಟಿದ್ದು ಯಾವತ್ತು ಶ್ರಮ ಪಟ್ಟಿದ್ದು 95ಅಲ್ಲಿ ಶ್ರಮ ಪಟ್ಟಿದ್ದು 30 ವರ್ಷ ಆಯ್ತು.
30 ವರ್ಷ ಆಯಿತು.
ಈ 25ಗೆ ಇವತ್ತಿಗೂ ಸಿಪಾಯಿ ಹೆಸರು ಹೇಳ್ತಾರೆ ಎಲ್ಲರೂ. ಇದೇ ಮೇ ತಿಂಗಳಲ್ಲಿ ಶೂಟ್ ಮಾಡಿದ್ದು, ಮೇ ತಿಂಗಳಲ್ಲಿ ಶೂಟ್ ಮಾಡಿದ್ದು.
ವಾವ್.
30 years complete ಆಯಿತು. ಇವತ್ತಿಗೂ ಜನಗಳ ಬಾಯಲ್ಲಿ ಸಿಪಾಯಿ ಅಂತಲೇ ಇದೆ. ಆ ಥರ ಒಂದು
ಸೊ ಅಖಾಡ ಫೈಟೇ 2-3 ದಿನ ಮಾಡಿದ್ದೀರಾ
8 ದಿನ 9 ದಿನ ಕಂಟಿನ್ಯೂಸ್ ಫೈಟ್ಗಳು.
ಅಖಾಡದಲ್ಲೇ?
ಅಕ್ಕಾಡದಲ್ಲೇ ಫೈಟು, ಡೈಲಾಗ್ ಎಪಿಸೋಡ್ ಅವ್ರು ರವಿ ಸರ್ ಬಂದ್ಬಿಟ್ಟು ಅವರು ಒಂದು ಅವ್ರಿಗೆ ಏಯ್ ನಿಮ್ಮೂರು ಅಕ್ಕಾಡ್ದ ಯಾವ ಬರೋ ಗಂಡಸಿದ್ರೆ ಅಂತೇಳಿ ಶ್ರೀನಿವಾಸ ಮೂರ್ತಿ, ನಿನ್ನ ಪೇಟ ಬೇಕು ಅಂದರೆ ನಿನ್ನ ಸಿಪಾಯಿನ ಕಳಿಸು ಅಂತ ಕಿತ್ಕೊಂಡು, ಏ ನಿನ್ನ ಮಗಳು ಪಕಡ್ದಸ್ತಾಗವಳೆ ಅಂತ ಅವ್ರು ಡೈಲಾಗಿದೆ ಅಲ್ಲಿ.
ಅದೇ ಡೈಲಾಗ್ ಶ್ರೀನಿವಾಸ ಮೂರ್ತಿ ಅವ್ರಿಗೆ ನಿಮ್ಮೂರಲ್ಲಿ ಯಾರನ್ನ ಗಂಡಸಿದ್ರೆ
ಅಲ್ಲಿ ಅದು ಒನ್ ಡೇ ಫುಲ್ಲು ರವಿ ಶೂಟ್ ಮಾಡಿದ್ದು. ಏನೋ ಇನ್ನೇನು ಚೆನ್ನಾಗಿ ಮಾತಾಡ್ತೀಯನೋ ಹೇಳೋ, ಬೇರೆ ಥರ ಹೇಳೋ, ಹಿಂಗೆ ಹೇಳೋ ಹಂಗೆ ಹೇಳೋ, ಹೇಳೋ ಅಣ್ಣ ಹಿಂಗೆ ಹೇಳೋಣ, ಹೇಳು ಹೆಂಗೆ ಹೇಳ್ತೀಯ ಹೇಳು, ಇದು ಚೆನ್ನಾಗೈತೆ ಇದು ಚೆನ್ನಾಗೈತೆ, ಇದಕ್ಕಿಂತ ನಾನು ಒಳ್ಳೇದು ಕೊಡು, ಚೆನ್ನಾಗಿರೋದು ಕೊಡೋ. ರಿಕ್ವೆಸ್ಟು ರವಿ ಸರ್, ಚೆನ್ನಾಗಿ ಬರಬೇಕು ಅವ್ರಿಗೆ, ಇದಕ್ಕಿಂತ ಚೆನ್ನಾಗಿ ಕೊಡು. ಏನು ನಾನು ಬೇರೆ ಏ ಚೂಟ್ರಾ ಅಂತ ಅವ್ರ ಕ್ಯಾಮ್ರಾಮನ್ಗೆ, ಚಪ್ಪು ಮಾವೇನೋ ಚಪ್ಪು ಮಾ ಅಂತ ಅವನು ಅದೊಂದು ಎಲ್ಲ ಕೆಲಸ ತೆಗಿಯೋರು. One and only Ravi sir ನಮ್ಮ ಥರ ಕೆಲಸ ತೆಗಿತಾ ಇದ್ದಿದ್ದು, ಕೆಲಸ ಮಾಡಿಸ್ತಾ ಇದ್ದಿದ್ದು. ಆಮೇಲೆ ಊಟನೂ ಅಷ್ಟೇ, ರಾಜರ ಊಟ ಅವ್ರ ಶೂಟಿಂಗ್ ಸೆಟ್ಟಲ್ಲಿ ಡೈಲಿ ರಾಜರ ಊಟ.
ರಾಜರೂಟ ಹಂಗಂದ್ರೇನು ಸರ್?
ಅವು ಏನು ಊಟ ನಿಮಗೆ ಬೆಳಗ್ಗೆ ನಾನ್ ವೆಜ್ಗಳಿರ್ಬೋದು, ವೆಜ್ಗಳಿರ್ಬೋದು, ಟಿಫಿನ್ ಬ್ರೇಕ್ಫಾಸ್ಟ್ಗಳಿರ್ಬೋದು, ಏನು ಅಂತ ಒಳ್ಳೆ ಊಟಗಳು. ಸಾಯಂಕಾಲ ಒಳ್ಳೆ ಪೇಮೆಂಟ್ಗಳು. ಹಿಂಗೆ ಬೇಗ ಡ್ರಿಂಕ್ಸ್ ಬಾಟ್ಲ್ಗಳು ಬೇಕಾ ಹ್ಞೂ ಅಂದ್ಬಿಟ್ರೆ ಸಾಕು, ಫುಲ್ ಬಾಟ್ಲು ರೂಮ್ಗೆ ಬಂದ್ಬಿಡೋದು.
ಹಾಂ,
ಆ ಥರ. ಇವನೇನು ಕೆಲಸ ಮಾಡ್ತಾರೆ, ಅಣ್ಣ ಅಣ್ಣ ಸ್ವಲ್ಪ ಹಿಂಗೆ ಅಂದ್ಬಿಟ್ರೆ ಸಾಕು, ಬಾಟ್ಲು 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 ಎಲ್ಲ ರೂಮ್ಗಳಿಗೂ ಎಲ್ಲ ಒಂದೊಂದು ಬಾಟ್ಲುಗಳು ಹೋಗ್ಬಿಡೋದು. ಹಿಂಗೆ ಯಾರು ಕೆಲಸ ಚೆನ್ನಾಗಿ ಮಾಡ್ತಾರೆ ಅವ್ರಿಗೆಲ್ಲ ಏಯ್ ಹೋಗೋಗು ಆನಂದ ಪಡೋದು. ಆ ಥರ ಒಂದು ಇದು. ಆ ಥರ ಬೆಳಗ್ಗೆ 4 ಗಂಟೆಗೆ ಟೀ ಇಟ್ಕೊಂಬರೋರು ಎಲ್ಲರನ್ನ ಎಬ್ಬರ್ಸಕ್ಕವರು, ಎಲ್ಲ ಟೀ ಪ್ರೊಡಕ್ಷನ್ ಅವರು.
ಬಟ್ ಬೆಳಗ್ಗೆ ಪ್ರಾಂಪ್ಟಾಗಿ ಬರೋರು. ಯಾರು? 4 ಗಂಟೆಗೆ ಎಬ್ಸ್ಬಿಡೋರು.
4 ಗಂಟೆಗೆ ಬಂದು ದಡ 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 ಅಂತ ಬಾಗಿಲುಗಳು ಹೊಡೆಯೋರು. Tea ready, tea ready, tea sir, tea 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 ಅಂತ. ಬೆಳಗ್ಗೆ 4 ಗಂಟೆಗೆ ಎಲ್ಲ ಬಂದ್ಬಿಟ್ಟು ಸೀರೆ ಎಲ್ಲ ಕೊಡಮ್ಮ ಅಂತ ನಾನಂತೂ ಎರಡೆರಡು ಗ್ಲಾಸ್ ಊಟ ಟೀ ಇಸ್ಕೊಂಡು ಕುಡಿದ್ಬಿಟ್ಟು ಫ್ರೆಶ್ ಆಗಿಬಿಡೋಕೆ ಹೋಗ್ಬಿಡೀರಿ. ಆ ಥರ ಒಂದು ವರ್ಕ್ ಸಿಸ್ಟಮ್ ಅವ್ರದ್ದು. ಅವ್ರ ಕೆಲಸ ಪ್ರೊಡಕ್ಷನ್ ಅವರು ಅಷ್ಟೇ. ಬೆಳಗ್ಗೆ 3 ಗಂಟೆಗೆ ಎದ್ದು ಟೀಗಳು ಮಾಡಿ ಎಲ್ಲ ರೂಮ್ನವ್ರಿಗೂ ಬೆಳಗ್ಗೆ 4 ಗಂಟೆ 4:30 5 ಗಂಟೆ ಅಷ್ಟೊತ್ತಿಗೆ ಎಲ್ಲ ಟೀಗಳು ಕೊಟ್ಟು ಎಲ್ಲರಿಗೂ ಫ್ರೆಶ್ ಅಪ್ ಮಾಡಿಬಿಟ್ಟು ಹೋಗೋರು. ತಿರುಗಿ ಬೆಳಗ್ಗೆ ಬರೋ ಅಷ್ಟೊತ್ತಿಗೆ ಲಾಸ್ಟ್ ರೆಡಿ ಟಿಫಿನ್ ರೆಡಿ ಇರೋದು ಪ್ರೊಡಕ್ಷನ್ ಸಿಸ್ಟಮಲ್ಲಿ. ಹಂಗೆ ಆ ಥರ ಎಲ್ಲೂ ನಾನು ನೋಡಿಲ್ಲ. ಒಳ್ಳೆ ಹಿಂದಿ ಪಿಕ್ಚರ್ ಕೆಲಸ ಮಾಡ್ದಂಗೆ ಆಗೋದು. ಹಿಂದಿ ಪಿಕ್ಚರ್ ಕೆಲಸ ಮಾಡಿದ್ದೆ ಎಲ್ಗಾರ್ ಸಂಜಯ್ ದತ್ ಜೊತೆಯಲ್ಲಿ 30 ದಿನ. ಅಲ್ಲೂ ಹಂಗೆ ಫೆರೋಜ್ ಖಾನ್ ಮನೆ,
ಇಲ್ಲಿ ನೆಲಮಂಗ್ಲ,
ಹಾಂ ನೆಲಮಂಗ್ಲ ಪೀಣ್ಯ, ಹೌದು ಅದೇನೆ ಫೆರೋಜ್ ಖಾನ್ ಮನೆ.
ಅದೇ ಸಂಜಯ್ ಖಾನ್ ಎಸ್ಟೇಟು, ಹಾಂ, ಅದೇ ಗೋಲ್ಡನ್ ಪಾಮ್ಸು.
ಒಂದು ತಿಂಗಳು, ಹೌದು ಒಂದು ತಿಂಗಳು ಶೂಟಿಂಗ್ ಮಾಡಿದ್ರಿ ಅಲ್ಲಿ. ಅಲ್ಲಿ ಅವ್ರಿಗೇನು ಫುಡ್ಡುಗಳು, ಅಯ್ಯೋ ಬೆಳಗ್ಗೆ ನಾಷ್ಟ ಒಂದು 10 ವೆರೈಟಿ, ಮಧ್ಯಾಹ್ನ ಊಟ ಒಂದು 10 ವೆರೈಟಿ, ಏನು ಅದಿಲ್ಲದೆ ಏನು ನಾನ್ ವೆಜ್ಗಳು. ಒಂದು ದಿನ ಬಂದಿದ್ದ ಫುಡ್ ಇನ್ನೊಂದು ದಿನ ಬರ್ತಾ ಇರಲಿಲ್ಲ. ಒಂದು ದಿನ ಫುಡ್ ಬರೋದು, ಒಂದು ಕಾಲು ಸೂಪು, ಬರೀ chicken fry, mutton fry, liver fry, ಬ್ರೈನ್ಗಳು, ಬರೀ ಬ್ರೈನ್ಗಳೇ ಒಂದಷ್ಟು ಈ ಥರ.
ಎಷ್ಟು ತಿನ್ನೋದು ನಾವು.
ಎಲ್ಲರಿಗೂ, ಬರೀ ಸಂಜಯ್ ದತ್ಗಲ್ಲ,
ಎಲ್ಲರಿಗೂ ಎಲ್ಲರಿಗೂ ಸೇರಿಸ್ತಾರೆ ಸರ್ ಅವರು.
Brain fry.
ಹಾಂ, ಎಲ್ಲರಿಗೂ ಇಷ್ಟಿಷ್ಟು ಬ್ರೈನ್ಗಳು ನಮ್ಗೆ ಎಲ್ಲರೂ ಹಾಕೊಂಡು ತಿನ್ರಿ ಅಂತ ಆ ಥರ ಫುಡ್ ಬರೋದು.
Super sir.
ಅಯ್ಯೋ ಏನು ಫುಡ್ಗಳು! ನಾನಂತೂ ಭಾಳ ಒಳ್ಳೆ ಊಟ ಮಾಡಿ ಸಂಜೆ ದತ್ತು ಕೆಳಗಡೆ ಕುತ್ಕೊಳ್ಳೋನು, ನಾನು ಪಕ್ಕದಲ್ಲೇ ಕುತ್ಕೊಂಡಿದ್ದೆ. ಕೆಲಸ ಅಂದರೆ ಅವ ಅವ ಬೈಟೋ ಬೈಟೋ ಪಕ್ಕದಲ್ಲೇ ಕುತ್ಕೊಂಡು ಎಷ್ಟು ಫ್ರೆಂಡ್ಲಿ ಆಗಿರೋರು ಅಂದರೆ ಒಂದಿಷ್ಟು ನಾನು ಅನ್ನೋದಿಲ್ಲ, ಆನಂದವಾಗಿ ಊಟ ಮಾಡೋರು. ಈಗ ಸಾಯಂಕಾಲ ದಿನ ಜಿಮ್ಮು, ಯಾವ ವರ್ಕೌಟ್ ಸಂಜಯ್ ದತ್ತು, ನಾವು ಇನ್ನೊಬ್ಬ ಇದ್ದ ಕಾಳಿದಾಸ್ ಅಂತ, ಅವ್ನಿಗೆ 6 ಜನ ಹೆಂಡ್ತಿದ್ದೀರು.
ಓ, ವರ್ಕೌಟ್ ಅದು. ಹಾಂ, ಪಿಕ್ಚರ್ ಅಲ್ಲ ಸರ್, ಸುಮ್ಮನೆ ಇರಿ ಸರ್.
ರಿಯಲ್ ಆಗಿ, ರಿಯಲ್ ಆಗಿ ತಮಾಷೆ ಅಲ್ಲ.
ಕಾಳಿದಾಸ್ ಅಂತ
ಹೌದು, 6 ಜನ ಹೆಂಡ್ತಿದ್ದೀರು ಅವನಿಗೆ.
ಆ್ಯಕ್ಟ್ರು.
ಹೌದು, ಅವನು ನನ್ನ ಜೊತೆ ನಮ್ಮ ಜೊತೆ ಫೈಟ್ರು ಅವನು.
ಯಾವ ಪಿಕ್ಚರ್ ಹೇಳಿದೀವಿ ಸಂಜಯ್ ದತ್ತದ?
ಇದು ಎಲ್ಗಾರ್ ಅಂತ.
ಎಲ್ಗಾರ್.
ಹಾಂ, ನಾವು ಮಾಡೋರೆ.
ನಿಮ್ಮ ಜೊತೆ ಫೈಟ್ ಮಾಡೋರು ಅವರು?
ಅದು ಎಡಿಟಿಂಗಲ್ಲಿ ಬ್ಯಾಕ್ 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 ಎಪಿಸೋಡ್ ಇದೆ, ಅದು ನಮ್ಮದು ಬ್ಯಾಕಲ್ಲಿ ಬಂದ್ಬಿಟ್ಟಿದೆ.
ಅಯ್ಯಯ್ಯೋ. ಹಾಂ,
ಆ ಶಾರ್ಪ್ ಮಾಡೋವಾಗ ಮುಖ ಇಟ್ಟಿಲ್ಲ, ಕಮಾಂಡೋಸಲ್ಲಿ ಬ್ಯಾಕಲ್ಲಿ ಬಂದ್ಬಿಟ್ಟಿದೆ.
ಓ, ನಿಮ್ಮ ಮುಖ ಇಟ್ಟಿಲ್ಲ.
ಅವನದು ಹಂಗೇನೆ. ಆವಾಗ ನಗ್ಮಾ ಒಂದು ಎಪಿಸೋಡು, ಅವೆಲ್ಲ ಕಮಾಂಡೋಸ್ಗಳು. ಅವನು ಫೆರೋಜ್ ಖಾನ್ ಕೋಪ ಬಂದರೆ ಮತ್ತೆ ಗನ್ ಎತ್ಕೊಂಡ್ಬಿಡೋನು ಶೂಟ್ ಮಾಡೋಕೆ ಎಲ್ಲಾರ್ನೂ.
ರಿಯಲ್?
ರಿಯಲಿ ಹೆಂಗೆ ಆ್ಯಕ್ಟಿಂಗ್ ಮಾಡೋದು ಅಲ್ಲಿ ನಿಂತ್ಕೊಂಡು, ಡ್ಯಾಡಿ ಬ್ಯಾಸ್ಟರ್ಡ್ I shoot ಅಂತ ಗನ್ ಎತ್ಕೊಂಡ್ಬಿಡೋನು ಕೈಗೆ,
ರಿಯಲ್.
ರಿಯಲ್ ಗನ್ನು. ಎಲ್ಲರಿಗೂ ಡೌ ಡವ ಡೌ ಡವ ಅನ್ನೋದು. ನಮಗೆ ಶೂಟ್ ಗಿಟ್ ಮಾಡ್ಬಿಟ್ಟ ನೀನು ನನ್ನ ಮಗನಲ್ಲೇ ಏನೋ ಈ ಥರ.
ಫಿರೋಜ್ ಖಾನ್ ಡೈರೆಕ್ಟ್ರಾ?
ಹೌದು, ಅವನೇ ಡೈರೆಕ್ಟರ್, ಅವನೇ ಪ್ರೊಡ್ಯೂಸರು.
ಗನ್ ಇಟ್ಕೊ
ಗನ್ ಎತ್ಕೊಂಡ್ಬಿಡೋನ್ ಕೈಗೆ, ಶೂಟ್ you ಬ್ಯಾಸ್ಟರ್ಡ್ಸ್ ಅಂತ. ಅದ್ರಲ್ಲಿ ಬೇರೆ ನಗ್ಮಾ ಒಂದು ಬಿಕ್ನಿ ಸೀನು, ಕಾಚಾ ಬಾಡಿ ಹಾಕೊಂಡು ಬರೋ ಸೀನು. ಇವನು ಕಮಾಂಡರ್ ಸುಮ್ಮನೆ ನಿಂತಿರ್ಬೇಕಂಗೆ ಸ್ಟಿಫ್.
ಹೀರೋ ಸಂಜಯ್ ದತ್ತು.
ಇಲ್ಲ, ಎಲ್ಲರೂ ಕಮಾಂಡೋಸ್ಗಳು ನಾವೆಲ್ಲ ಸುಮ್ಮನೆ ಸ್ಟಿಫಾಗಿ ನಿಂತಿರ್ಬೇಕು, ಹೆಂಗೆ ನೋಡಂಗಿಲ್ಲ ಹೀರೋಯಿನ್ ಕಡೆ, ಸುಮ್ಮನೆ ನಿಂತಿರ್ಬೇಕು.
ನೀವೆಲ್ಲ ಕಮಾಂಡೋಗಳು.
ಆ ಯಮ್ಮನ ಬಿಕ್ನಿ ಸೀನು ಅವ್ನು ಯಾವನ ಕ್ಲೀನಾಗಿ ನೋಡ್ಕೊಂಬಿಟ್ಟ ನಗ್ಮಾನ.
ಯಾರೋ ಆರ್ಟಿಸ್ಟು ಕಮಾಂಡೋ
ಇಲ್ಲ, ಕಮಾಂಡೋ ಒಬ್ಬ ಕೃಷ್ಣಪ್ಪ ಅಂತ ಇದ್ದ, ನೋಡ್ಬಿಟ್ಟ, you bloody bastard ಅಂತ ಗನ್ ಎತ್ಕೊಂಡು ಓಡ್ ಬಂದ್ಬಿಟ್ಟ. I would shoot you bastard ಅಂತ.
ಕಮಾಂಡೋ ಕೃಷ್ಣಪ್ಪ.
ಓ ಅವಾಗೆಲ್ಲ ಅವರಂತ ಏನ ಕೃಷ್ಣಪ್ಪ ಲೇ, ಅವಳನ್ನ ಯಾಕೋ ನೋಡಕ್ಕೋದೆ ಲೇ, ಸುಮ್ಮನೆ ನಿಂತ್ಕೊಳಕ್ಕಿಲ್ಲ ಏನೋ ಅಂತ. ಆ ಅಮ್ಮನ ಬಿಕ್ನಿ ಹಾಕೊಂಬಂದು ನನ್ನ ಕೈ ತಡೆಯೋಕ್ಕಾಗಿಲ್ಲ ಅಂತ ಅವನು. ನಗ್ಮ ಮೊದಲೇ ಭಾಳ ಫೇರ್ ಆಗಿದ್ಲ ಅಮ್ಮ, ಬೆಳ್ಳಗಿದ್ಲು, ಆ ಸೀನ್ ಹಂಗಿತ್ತು. ಆ ಅಮ್ಮ ನಡ್ಕೊಂಬರೋ ಬಿಕ್ನಿ ಸೀನ್ ಹಂಗಿತ್ತು. ಅವ್ನು ಕೇಳಿ ನೋಡ್ಬಿಟ್ಟು ಇದ್ದ ತಕ್ಷಣನೇ ಅವನು ಗನ್ ಎತ್ಕೊಂಬಂದ್ಬಿಟ್ಟು ಸೀದಾ ಆ ಮಗನ ಮಾತಿದ್ರೆ ಗನ್ ಎತ್ಕೊಂಡವನು. ಭಾಳ Short ಟೆಂಪರ.
Sharp temper.
ಶೂಟಿಂಗ್ ಮುಗಿಯೋರು ಎಲ್ಲರೂ ಮಕ್ ಮಕ್ಕ ನೋಡೋರು, ನೋಡೋ ಯಾರು ನಾನು ಹೊಗೆ ಹಾಕ್ಸ್ಬಿಟ್ಟಾನು ಆ ಥರ ಅವರು ಫೆರೋಜ್ ಖಾನು. ಅದಲ್ಲದೆ ಅವ್ರ ತೋಟದಲ್ಲಿ ಎಷ್ಟೋ ಜನಗಳಿಗೆ ಹಂಗೆ ಮಾಡಾಕ್ಬಿಟ್ಟವ್ರಂತೆ. ಆ ತೋಟ ದೊಡ್ಡ ತೋಟ ಇತ್ತು ಒಳಗಡೆ, ಹಾಂ ಫಾರಮ್ ಇತ್ತು.
Sanjay Khan bomb
ಎಷ್ಟೋ ಜನಗಳಿಗೆ ಅದು ಹೇಳೋರು ಅವ್ರಿವ್ರು ಜನಗಳು, ಅಯ್ಯೋ ಎಷ್ಟೋ ಜನಗಳು ಊಟ ಹಾಕ್ಬಿಟ್ಟು ಒಳಗೆ ಫಿನಿಶ್ ಮಾಡ್ಬಿಟ್ಟವ್ರು ಹೋಗ್ರು ಅನ್ನೋರು. ನಮಗೆ ಏನಯ್ಯ ಎಂಥ ಕಡೆ ಬಂದು ತಗಲಾಕೊಂಡಿದ್ದೀರಿ.
ಆವಾಗೆಲ್ಲ CCTV camera ಇಲ್ಲ, ಏನೂ ಇಲ್ಲ, ಏನೋ ಸತ್ಯ ತಿಳಿಸೋದಕ್ಕೆ ಏನೂ ಇಲ್ಲ, ಹೇಳೋರ್ಲ ಕೇಳೋಲ್ಲ, ಅವನೇನು ಹೇಳ್ತಾ ಅದೇ ಕಾನೂನು. ಹಾಂ ಹೌದು, ಅಲ್ಲೇನೋ ಹೋಗಯ್ಯೋ ಅವ್ರ ಮನೆ ನಾಯಿ ಕಳ್ದಾದ್ರೆ ಕಮಿಷನರ್ ಬರ್ತಾನೆ ಹುಡ್ಕೊಡಕ್ಕೆ ಹೋಗಯ್ಯ ಅನ್ನೋನು.
ಮಾಡಿದ್ದೆ ಕಾನೂನು.
ಹಿಂಗೆ ನಿಜವಾಗ್ಲೂ ಹಿಂಗೇನೋರು ಅಲ್ಲಿರೋರು ಫೆರೋಜ್ ಖಾನ್ ಮನೆಯಲ್ಲಿ. ಸರ್ ಏನು ಸರ್ ಹಿಂಗೆ ಮಾಡ್ತಾರೆ, ಏನು ಪೊಲೀಸಲ್ಲಿ ಭಯ ಇಲ್ಲ? ಹೋಗಯ್ಯೋ ಅವ್ರ ಮನೆ ನಾಯಿ ಕಳ್ದಾದ್ರು ಪೊಲೀಸ್ ಕಮಿಷನರ್ ಬರ್ತಾರೆ ಹುಡ್ಕೊಡೋಕ್ಕೆ, ನೀನೇನಯ್ಯ ನೀನು ಅನ್ನೋರು. ಭಯ ಆಗೋದು ನಮಗೆ, ಏನಪ್ಪ ಈ ನನ್ನ ಮಕ್ಳು ಹಿಂಗೆ ಹೇಳ್ತಾರೆ ಇವರು, ಪೊಲೀಸವ್ರ ಭಯ ಇಲ್ವಾ? ಯಾಕೆ ಭಯ? ಅವ್ರ ಲೆಕ್ಕಾಚಾರಗಳೇ ಒಂಥರ ಇತ್ತು. ಭಾಳ ದೊಡ್ಡ ಕೂಡ ಅವರು ಫೆರೋಜ್ ಖಾನ್ ಫ್ಯಾಮ್ಲಿ. ಅವ್ರ ಜೊತೆ ಕೆಲಸ ಮಾಡಿದ ಅನುಭವ ನಮಗೆ ಭಾಳ. ಹಳೆ ಪಿಕ್ಚರ್ಗಳು ಕುರ್ಬಾನಿ, ದೊಡ್ಡ ದೊಡ್ಡ ಪಿಕ್ಚರ್ ಪ್ರೊಡ್ಯೂಸರ್ ಜಾನ್ ಬಾಜು ಭಾಳ ಪ್ರೊಡ್ಯೂಸರ್. ವಿಂಡ್ಸರ್ ಮ್ಯಾನರ್ ನಮ್ಮನ್ನು ಸೆಲೆಕ್ಟ್ ಮಾಡಿದ್ದು. ವಿಂಡ್ಸರ್ ಮ್ಯಾನರ್ ಸ್ಟಾರ್ ಹೋಟ್ಲು.
ಆಡಿಷನ್ನೇ ವಿನ್ಸರ್ ಮನೆಯಲ್ಲಿ
ಹಾಂ, ನಮ್ಮನ್ನು ನೋಡಿದ್ದೆ ವಿಂಡ್ಸರ್ ಮ್ಯಾನರಲ್ಲಿ. ವಿಂಡ್ಸರ್ ಮ್ಯಾನರ್ ಸೆಲೆಕ್ಟ್ ಮಾಡಿದ್ದು. ವಿಂಡ್ಸರ್ ಮ್ಯಾನರಿಂದ ಅಲ್ಲಿಂದ ಕಂಟಿನ್ಯೂ ವರ್ಕು.
ಹೆವಿ ಪೇಮೆಂಟ್ ನಿಮಗೆ.
ಒಳ್ಳೆ ಪೇಮೆಂಟು, ಡೈಲಿ ಪೇಮೆಂಟ್. ಏನೋ ಶೂಟಿಂಗ್ ಮುಗಿಯೋಷ್ಟರಲ್ಲಿ ಫುಲ್ಲು ಬಿಂದಾಸಾಗಿ ಹೋಗ್ಬಿಟ್ಟಿದ್ರು ಎಲ್ಲರೂ. ಒಳ್ಳೆ ಊಟ, ಪೇಮೆಂಟ್ಗಳು, ಜಾಬ್ ತುಂಬ ಹೋಗಿತ್ತು ಪೇಮೆಂಟ್ಗಳು ಎಲ್ಲರಿಗೂ. 30 ಜನಕ್ಕೆ 30 ಜನ ಹುಡುಗರಿದ್ರು ನಮ್ಮ ಹುಡುಗರು, ಎಲ್ಲರಿಗೂ ಅಂಥ ಪೇಮೆಂಟ್ಗಳು.
ಸೊ ದುಡ್ಡು ಜೇಬ್ ಸಾಲ್ತಿರ್ಲಿಲ್ಲ ನಿಮ್ಗೆ, ಅಷ್ಟು ಕಾಸು ಕೊಟ್ಟು ಕಳ್ಸಿ.
ಅಷ್ಟು ಕಾಸುಗಳು. ಅವ್ನ ಮ್ಯಾನೇಜರ್ ಇಷ್ಟು ದುಡ್ಡು ದಿನಾಗ್ಲೂ ಎತ್ಕೊಂಬರೋನು, ಅದು ಎಲ್ಲಿಂದ ತರೋನು, ದುಡ್ಡು ತಂದು ಅದೇ ಎಣ್ಸಿ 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 ಎಣ್ಸಿ. ನಾವೇನೋ 500,000 ರೂಪಾಯಿ ಕೊಟ್ಟರೆ ಏನು ಜಾಸ್ತಿ ಕೆಲಸ ಮಾಡ್ದೋ ಅನ್ನೋರು. ಏನೋ ಹೇಳಿ ಸರ್ ಮಾಡ್ತೀರಿ ಏನು, ಇನ್ನೂ ಜಾಸ್ತಿ ಯಾವ ತಗೋ ಅನ್ನೋನು. ಪೇಮೆಂಟ್ಗಳು ಹಂಗೆ ಕೊಡೋರು ಅವ್ರು. ಏನು ದುಡ್ಡುಗಳು ಬರೋದು, ಏನು ಇಷ್ಟು ದುಡ್ಡುಗಳು, ಅದು ಎಲ್ಲಿಂದ ತರೋರು ದುಡ್ಡುಗಳು, ಅಷ್ಟು ದುಡ್ಡುಗಳು. ನಮ್ಮ ಮುಂದೆನೇ ಎಣ್ಸಿ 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 ಕೊಡ್ತಾನೆ ಇರೋರು ಎಲ್ಲರಿಗೂ. ಒಂದು ಶೂಟಿಂಗ್ ಅಂದರೆ ಒಬ್ಬ ಇವ್ರ payment, light man payment, cameraman payment, ಅವ್ರ ಪೇಮೆಂಟ್ ಇದ್ದೇ ಇರುತ್ತಲ್ಲ ಅವ್ರ ಸೆಟ್ಟನ್ನು. ಸಾಯಂಕಾಲ ಆದರೆ ಹಂಗೆ ಬರೋದು ದುಡ್ಡುಗಳಲ್ಲಿ. ಅಯ್ಯೋ ಏನು ರಿಚ್ನೆಸ್ಗಳು ಆ ರೇಂಜು.
ಕನ್ನಡ ಎಷ್ಟು ಕೊಡೋರು ಪೇಮೆಂಟು
ಕನ್ನಡದಲ್ಲಿ ನಮಗೆ ಫಸ್ಟ್ ಪೇಮೆಂಟ್ ರವಿ ಸರ ಜಾಸ್ತಿ ಕೊಟ್ಟಿದ್ದು. ಇನ್ನು ಮಿಕ್ಕದವರೆಲ್ಲ ಬರೀ 2,000 2,500.
ಒಂದು ದಿನಕ್ಕೆ? ಹೆಂಗೆ,
ಇಲ್ಲ, ಒಂದು ಫುಲ್ ಫೈಟ್ಗೆ, ಒಂದು ಸೋಲೋಗೆ, ಒಂದು ಸೋಲೋ ಫೈಟ್ಗೆ ಅದು 2 ದಿನ 3 ದಿನ ಇರೋದು 2,500.
ಎಷ್ಟು ದಿನ ಇರೋದು?
ಫಸ್ಟು ಜಾಸ್ತಿ ಕೊಟ್ಟಿದ್ದು ಜಗ್ಗೇಶ್ ಪಿಕ್ಚರು, ಅಲ್ಲಿ ರಾಮಾಚಾರಿ ಇಲ್ಲಿ ಬ್ರಹ್ಮಚಾರಿ. ಅದರಲ್ಲಿ ಬರೀ 3 ಅವರ್ ಫೈಟ್ ಮಾಡಿದೆ. ಅದು ಅವ್ರು KCN Kumar ತಗೊಂಬಂತ 5,000 ರೂಪಾಯಿ ಕೊಟ್ಟ ಟಕ್ಕಂತ, ಬರೀ 3 ಅವರ್ ಕೆಲಸ ಮಾಡಿದ್ದಕ್ಕೆ. ಅಲ್ಲಿಂದ ಅವನು ಪಿಕ್ಚರ್ ಮಾಡಿದಾಗೆಲ್ಲ ನಮಗೆ ಪೇಮೆಂಟ್ಗಳು, ಡೈಲಿ ಪೇಮೆಂಟ್ಗಳು 5-5 ಸಾವಿರ ಡೈಲಿ ಆ ಥರ ಕೊಟ್ಬಿಡೋರು KCN Kumar. ಅವ್ರ ಪಿಕ್ಚರ್ ಸ್ವಲ್ಪ ಪೇಮೆಂಟ್ ನೋಡೋಣ, ರವಿ ಸರ್ ಪಿಕ್ಚರ್ ಪೇಮೆಂಟ್ ನೋಡೋಣ. ಇನ್ನು ಮಿಕ್ಕಿದವರೆಲ್ಲ ಸಿಪಾಯಿ ಜಾಸ್ತಿ ಕೊಟ್ಟರು, ಜಾಸ್ತಿ ಕೊಟ್ಟರು.
ಸಿಪಾಯಿ ಪೇಮೆಂಟ್ ಎಷ್ಟು?
ಅದು ಒಂದು ರೌಂಡ್ ಫಿಗರು.
ಎಷ್ಟು? 50,000.
On round figure.
30 ವರ್ಷದಿಂದ 50,000 ಇವತ್ತಿಗೆ ಒಂದು 5 ಲಕ್ಷಕ್ಕೆ ಸಮ.
Yes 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 yes.
ಎಷ್ಟು ದಿನ ವರ್ಕ್ ಅದು?
ಹಾಂ, ಅದು ಟೋಟಲ್ ಇದು ಅಖಾಡ ಫೈಟ್ ಒಂದು, ಬಸ್ ಫೈಟ್ ಒಂದು. ಅವ್ರು ನೆನ್ಸ್ಕೊಂಡಾಗೆಲ್ಲ ಕರ್ದು ಕರ್ದು ದುಡ್ಡು ಕೊಡ್ತಾರೆ ರವಿ ಸರ್.
ಈಗಲೂ
ಅಯ್ಯೋ, ಒಂದು ಏನೋ ಕೆಲಸ ಇತ್ತು ಅಂದ್ಕೊಳ್ಳಿ, ಒಂದು ಅವ್ರ ಕೆಲಸ ಅರ್ಧವ್ರ ಕೆಲಸ ಇತ್ತು ಅಂದ್ಕೊಳ್ಳಿ, ಸುಮ್ಮನೆ ಒಂದು ಅರ್ಧವ್ರ ಕೆಲಸ ಮಾಡ್ರೆ ಒಂದು 10,000 15,000 ಸುಮ್ಮನೆ ಹಂಗೆ ತೊಗೊಂಡೋಗೋ ಅಂದ್ಬಿಡೋರು. ಆ ಥರ ಬರೀ ಒಂದು ಅರ್ಧವ್ರ ಕೆಲಸ ಇದ್ರು ಸಾಕು, ಮಾತಾಡಿ ಆ ಥರ ದುಡ್ಡು ಕೊಟ್ಟು ಕಳ್ಸೋರು. ಆ ಥರ ಯಾರೂ ಇಲ್ಲ. ದೇವರು ಭಾಳ ದೊಡ್ಡ. ಆಮೇಲೆ ಊಟನೂ ಅಷ್ಟೇ. ಬಟ್ ನಾನು ಶೂಟಿಂಗಲ್ಲಿ ಊಟ ಮಾಡ್ತಾ ಇರಲಿಲ್ಲ. ಒಂದು ಸಿಂಗಲ್ ಇಡ್ಲಿ, ಒಂದು ಸಿಂಗಲ್ ಚಪಾತಿ ಅಷ್ಟೇ ನಮ್ಮ ಊಟ.
ರಾತ್ರಿ ಫುಲ್ ಮೀಲ್ಸ್,
ನೈಟ್ ಸಾಯಂಕಾಲ ಎಲ್ಲ ಕವರ್. ಈ ಥರ ಒಂದು ಆ ಥರ ಫುಡ್ ಸಿಸ್ಟಮ್ ನಮ್ದು ಆ ಥರ ಇತ್ತು.
ಬಂದ ಬಂದ ಮೇಘರಾಜ ನಮ್ಮ ಊರ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡೋದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.